ಹನುಮಂತುಗೆ ಮುತ್ತನ್ನ ಕೊಟ್ಟಿದ್ದಾರೆ ತಂದೆ ಮತ್ತು ತಾಯಿ. ಬಿಗ್ ಬಾಸ್ ಮನೆ ಒಳಗಡೆ ಬಂದಿರುವಂತ ಖುಷಿಯಲ್ಲಿದ್ದಾರೆ ಹನುಮಂತ. ಯಾಕೆಂದ್ರೆ ತಂದೆ ಮತ್ತೆ ತಾಯಿ ಇಬ್ಬರು ಕೂಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಬೇರೆ ಕಂಟೆಸ್ಟೆಂಟ್ಸ್ ಗಳ ಕುಟುಂಬದವರು ಬಂದಿದ್ರು, ಅದನ್ನು ಕೂಡ ನೋಡಿರ್ತೀವಿ. ಈಗ ಹನುಮಂತನ ತಂದೆ ಮತ್ತೆ ತಾಯಿ ಅವರು ಆ ಊಟವನ್ನು ಕೂಡ ತಗೊಂಡ್ಬರ್ತಾರೆ. ಪ್ರತಿಯೊಬ್ಬರು ಕೂಡ ಒಂದು ಊಟವನ್ನ ಸವಿಯುತ್ತಾರೆ. ತುಂಬಾ ಚೆನ್ನಾಗಿದೆ ಅಂತ ತಿಳಿಸ್ತಾರೆ. ಯಾಕೆಂದ್ರೆ ಸಂತೋಷದಿಂದ ಇರುವಂತವ್ರು ಹನುಮಂತ ಚೆನ್ನಾಗಿ ಕೂಡ ಆಡ್ತಾ ಇದ್ದಾರೆ. ಅವರ ಕುಟುಂಬದವರು ಬರ್ತಾರೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತಾರೆ, ರೆಡಿ ಆಗಿರ್ತಾರೆ, ವೆಯ್ಟ್ ಮಾಡ್ತಾ ಇದ್ರು ನೋಡಕ್ಕೆ. ಹನುಮಂತನ ತಂದೆ ತಾಯಿ ಬಂದಿದ್ದೆ ಡೈರೆಕ್ಟ್ ಆಗಿ ಹೋಗಿ ಹನುಮಂತನನ್ನ ಹಗ್ ಮಾಡ್ತಾರೆ, ಮುದ್ದಾಡ್ತಾರೆ, ನಂತರ ಮುತ್ತನ ಕೂಡ ಕೊಡ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಪಾಸ್ ಪ್ಲೇ ರೌಂಡ್ ಕೂಡ ನಡೀತಾ ಇರುತ್ತೆ. ಫ್ಯಾಮಿಲಿ ವೀಕ್ ಈ ವಾರ ತುಂಬಾನೇ ಚೆನ್ನಾಗಿದೆ. ಬಹಳಷ್ಟು ಡಿಫ್ರೆಂಟ್ ಆಗಿರುವಂತ ಒಂದು ಸಾಂಗ್ ಗಳನ್ನ ಪ್ಲೇ ಮಾಡುವಂತದ್ದು, ಯಾವ ರೀತಿ ಆ, ಆಚರಣೆ ಮಾಡಿದ್ರು ಬಿಗ್ ಬಾಸ್ ಮನೆ ಒಳಗಡೆ ಅಂದ್ರೆ ಪೇರೆಂಟ್ಸ್ ಗಳು ಬಂದಂತ ಟೈಮ್ ನಿಜಕ್ಕೂ ಎರಡು ಕಣ್ಣು ಸಾಲದಷ್ಟು ಚೆನ್ನಾಗಿತ್ತು, ಎಮೋಷನ್ ಆಗಿತ್ತು. ಒಂದು ಟ್ವಿಸ್ಟ್ ಗಳ ಮೇಲೆ ಟ್ವಿಸ್ಟ್ ಗಳು, ಸರ್ಪ್ರೈಸ್ ಗಳನ್ನ ಕೊಡ್ತಾ ಹೋಗ್ತಾರೆ ಕಂಟೆಸ್ಟೆಂಟ್ಸ್ ಗಳಿಗೆ. ಎಲ್ಲಾ ಕುಟುಂಬದವರು ಕೂಡ ಒಟ್ಟಿನಲ್ಲಿ ಬಂದಂತಾಗಿದೆ. ನೀವು ಕೂಡ ನೋಡಿರ್ಬೋದು ಎಷ್ಟೊಂದೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಪ್ರತಿಯೊಬ್ರು ಕೂಡ ತುಂಬಾ ಚೆನ್ನಾಗಿ ಹನುಮಂತ ಕೂಡ ಊಟವನ್ನು ಕೂಡ ಸವಿಯುತ್ತಾರೆ. ಊರಿನಿಂದ ಊಟವನ್ನು ಕೂಡ ತಗೊಂಡ್ಬಂದಿರ್ತಾರೆ ತಂದೆ ಮತ್ತೆ ತಾಯಿ. ಕಂಪ್ಲೀಟ್ ಒಂದು ಉತ್ತರ ಕರ್ನಾಟಕದ ಊಟವನ್ನ ಮನೆಯ ಮಂದಿ ಎಲ್ಲರೂ ಕೂಡ ಕೂತು ಸವಿಯುತ್ತಾರೆ.